Prajwal Revanna ಲೈಂಗಿಕ ಹಗರಣ ಬಿಜೆಪಿ ಜೆಡಿಎಸ್ನಿಂದ ದಿಕ್ಕು ತಪ್ಪಿಸುವ ಪ್ರಯತ್ನ. ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ನಿನ್ನೆಯಿಂದ ಹೊಸ ತಿರುವನ್ನ ಪಡೆದುಕೊಳ್ತಿದೆ. ಈ ಮೂಲಕ ತನಿಖೆಯ ದಿಕ್ಕು ತಪ್ಪಿಸಿ ಪ್ರಜ್ವಲ್ ಮತ್ತು ರೇವಣ್ಣ ಕುಟುಂಬವನ್ನ ಸೇಫ್ ಮಾಡೋಕೆ ಬಿಜೆಪಿ ಜೆಡಿಎಸ್ ದೇವೇಗೌಡರ ಕುಟುಂಬ ಮುಂದಾಗಿದೆ. ನಿನ್ನೆ ಪ್ರಕರಣದಲ್ಲಿ ಮುಖ್ಯವಾಗಿ ಕೇಳಿಬಂದು ಹಿಂದಿಂದಲೂ ರೇವಣ್ಣ ಕುಟುಂಬದ ವಿರುದ್ಧ ಹೋರಾಡಿದ ಬಿಜೆಪಿ ಮುಖಂಡ ದೇವರಾಜೇಗೌಡ ಈ ಪ್ರಕರಣದ ಹಿಂದೆ ಇರೋದು ಡಿಕೆ ಶಿವಕುಮಾರ್, ರಾಜ್ಯ ಸರ್ಕಾರವೇ ಅಪರಾಧದಲ್ಲಿ ತೊಡಗಿದೆ, ಸಂಧಾನಕ್ಕಾಗಿ ಎಲ್ಲ ಶಿವರಾಮೇಗೌಡರನ್ನ ಕಳಿಸಿದ್ರು ಅಂತ ಶಿವರಾಮೇಗೌಡರು ಮಾತನಾಡಿರೋ ಒಂದು ಆಡಿಯೋವನ್ನ ಬಿಡುಗಡೆ ಮಾಡಿದ್ರು. ಆದ್ರೆ ಸಂಧಾನ ಯಾವುದಕ್ಕೆ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿಲ್ಲ. ಜೊತೆಗೆ ಡಿಕೆ ಏನ್ ಮಾತಾಡಿದ್ರು ಅನ್ನೋ ಆಡಿಯೋ ಕೂಡ ಅದರಲ್ಲಿ ಇಲ್ಲ. ರೇವಣ್ಣ ಕುಟುಂಬದ ವಿರುದ್ಧದ ಹೋರಾಟ ದೇವರಾಜೇಗೌಡರದ್ದು ಅಂದ ಮೇಲೆ ರೇವಣ್ಣ ಅವರನ್ನ ಬಚಾವ್ ಮಾಡೋಕೆ ಡಿಕೆ ಸಂಧಾನಕ್ಕೆ ಹೋಗಿದ್ರಾ? ಡಿಕೆ ಮಾತಾಡಿದ ಆಡಿಯೋವನ್ನ ಯಾಕೆ ಕೇಳಿಸಿಲ್ಲ? ಪ್ರಕರಣವನ್ನ ಡಿಕೆ ಮತ್ತು ಸಿದ್ದರಾಮಯ್ಯ ಮೇಲೆ ಹಾಕಿ ಇದು ರಾಜಕೀಯ ಷಡ್ಯಂತ್ರ ಅಂತ ಬಿಂಬಿಸೋಕೆ ಮೈತ್ರಿ ಪಕ್ಷಗಳು ಮುಂದಾಗಿವೆ. amit shah ಜೊತೆಗಿನ ಎಚ್ಡಿಕೆ ಮೀಟಿಂಗ್ ಬಳಿಕ ಆಗ್ತಾ ಇರೋ ಮಹತ್ವದ ಬೆಳವಣಿಗೆ ಇದು. ದೇವರಾಜೇಗೌಡ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್, ಪ್ರಜ್ವಲ್ ಕಾರು ಚಾಲಕ ಕಾರ್ತಿಕ್ ಮೇಲೇನೂ ಆರೋಪ ಹೊರಿಸಿದ್ದಾರೆ. ವಿಡಿಯೋವನ್ನ ದೇವರಾಜೇಗೌಡರಿಗೆ ಮಾತ್ರ ಕೊಟ್ಟಿದ್ದೆ ಅಂತ ಹೇಳಿದ್ದ ಕಾರ್ತಿಕ್ ಈಗ ನಾಪತ್ತೆಯಾಗಿದ್ದಾನೆ. ಈಗ ತನಿಖೆ ನಡೆಸ್ತಾ ಇರೋ ಎಸ್ಐಟಿಯ ಮಹಿಳಾ ಅಧಿಕಾರಿಯೊಬ್ಬರ ಬಗ್ಗೆನೂ ಆರೋಪ ಮಾಡುವ ಮೂಲಕ ಎಸ್ಐಟಿ ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗ್ತಿಲ್ಲ ಅಂತ ದೇವರಾಜೇಗೌಡ ಹೇಳಿದ್ದಾರೆ. ಇದನ್ನೇ ಮುಂದಿಟ್ಕೊಂಡು ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ಮಾಡಿದ್ರು. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ನ್ಯಾಯಾಂಗ ತನಿಖೆಗೂ ಒತ್ತಾಯಿಸಿದ್ರು. ಇಡೀ ಎಸ್ಐಟಿ ಸರ್ಕಾರದ ಅಣತಿಯಂತೆ ನಡೆದುಕೊಳ್ತಾ ಇದೆ. ಎಸ್ಐಟಿ ಅಂದ್ರೆ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತಾನು ಕರೆದಿದ್ದಾರೆ. ಆ ಕಡೆ ರಮೇಶ್ ಜಾರಕಿಹೊಳಿ ಎಸ್ಐಟಿ ಅಂದ್ರೆ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್, ಅದು ಸರಿಯಾದ ತನಿಖೆ ಮಾಡಲ್ಲ, ನಾಳೆ ಸಿಎಂ ಪರಮೇಶ್ವರ್ ಸಿಡಿ ಕೂಡ ಬರಬಹುದು, ಹಾಗಾಗಿ ಸಿಬಿಐ ತನಿಖೆ ಅಥವಾ ಹಾಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಉಸ್ತುವಾರಿಯಲ್ಲಿ ತನಿಖೆ ಆಗಬೇಕು ಎಂದಿದ್ದಾರೆ. ಅಂತಿಮವಾಗಿ ಈ ಅಭಿಪ್ರಾಯ ರೂಪಿಸಿ ಆರೋಪಿಯನ್ನ ಬಚಾವ್ ಮಾಡೋದು ಇದ್ರ ಹಿಂದಿರೋ ಷಡ್ಯಂತ್ರ. ಅದಕ್ಕಾಗಿ ಮತ್ತೆ ದೇವರಾಜೇಗೌಡ್ರೇ ದಾಳವಾಗಿ ಬಳಕೆ ಆಗ್ತಾ ಇದ್ದಾರಾ? ಈಗ ರಚನೆಯಾಗಿರೋ ಎಸ್ಐಟಿ ತಂಡದಲ್ಲಿ ಅತ್ಯಂತ ಸಮರ್ಥ ಅಧಿಕಾರಿಗಳಿರೋದು ಬಿಜೆಪಿ ಜೆಡಿಎಸ್ ನಾಯಕರ ನಿದ್ದೆಗೆಡಿಸಿದ್ಯಾ? ಮತ್ತಷ್ಟು ಸಂತ್ರಸ್ತೆಯರು ಪತ್ತೆಯಾಗ್ತಾರೆ ಅನ್ನೋ ಭಯ ಕಾಡ್ತಾ ಇದ್ಯಾ? ತಮ್ಮ ರಾಜಕೀಯ ಅಸ್ತಿತ್ವವೇ ಮುಗೀತು ಅನ್ನೋ ಆತಂಕ ಎದುರಾಗಿದ್ಯಾ? ಇಡೀ ಪ್ರಕರಣದಲ್ಲಿ ದೇವರಾಜಗೌಡ್ರೇ ವಿಡಿಯೋ ಲೀಕ್ ಮಾಡಿದ್ದು ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದಕ್ಕೆ ಅದರಿಂದ ಬಚಾವಾಗೋಕೆ ಅವರ ಮೇಲೇನೆ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರ? ಅಥವಾ ರಮೇಶ್ ಜಾರಕಿಹೊಳಿ ಹೇಳಿದ ಹಾಗೆ ತಾವು ಬಲಿಪಶು ಆಗಾಯ್ತು, ಇನ್ನಾದ್ರೂ ಡಿಕೆ ಸಿಡಿ ರಾಜಕೀಯಕ್ಕೆ ಪಕ್ಷಾತೀತವಾಗಿ ಅಂತ್ಯ ಹಾಡೋಣ ಅಂದಿದ್ದು ನಿಜಾನ? ಇಡೀ ಪ್ರಕರಣದಲ್ಲಿ ಡಿಕೆ ಶಿವಕುಮಾರ್ ಅವರ ಪಾತ್ರ ಇದೆಯಾ? ವಿಡಿಯೋ ಹಂಚಿದ್ ಯಾರು? ಈ ಎಲ್ಲ ಅಂಶಗಳ ಬಗ್ಗೆನೂ ತನಿಖೆ ಆಗಬೇಕು. ಆದ್ರೆ ಈ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಪ್ರಧಾನ ವಿಚಾರವನ್ನೇ ಮರೆಸುವ ಮೂಲಕ ಆರೋಪಿಗಳನ್ನ ರಕ್ಷಣೆ ಮಾಡುವ ಪ್ರಯತ್ನ ಇಲ್ಲಿ ಮುಖ್ಯವಾಗಿ ಕಾಣಿಸ್ತಿದೆ. ಪೆನ್ ಡ್ರೈವ್ ಹಂಚಿಕೆ ವಿಚಾರಕ್ಕೆ ಮತ್ತೆ ಬರೋಣ. ಆ ಪೆನ್ ಡ್ರೈವ್ ನಲ್ಲಿರೋ ವಿಡಿಯೋಗಳನ್ನ ಪ್ರಜ್ವಲ್ ತಾನೇ ಮಾಡ್ಕೊಂಡಿದ್ದಾನೆ ಅನ್ನೋ ಆರೋಪವಂತೂ ಇದ್ದೇ ಇದೆಯಲ್ಲ. ಇದು ಹನಿ ಟ್ರ್ಯಾಪ್ ಪ್ರಕರಣವಂತೂ ಅಲ್ಲ. ಸಂತ್ರಸ್ತರು ಒಬ್ಬಿಬ್ರಲ್ಲ, ನೂರಾರು ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳಿದೆ, ಬಲಾತ್ಕಾರ ನಡೆದಿದೆ. ಇದೆಲ್ಲವನ್ನ ವಿಡಿಯೋ ಹಂಚಿದ್ ಯಾರು ಅನ್ನೋ ಚರ್ಚೆಯಲ್ಲಿ ಮರೆತು ಬಿಡ್ಬೇಕಾ? ಇವತ್ತು ಜೆಡಿಎಸ್ ಕಾರ್ಯಕರ್ತರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ರಾಜಕೀಯ ಷಡ್ಯಂತ್ರ ಅಂತ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಅದನ್ನೇ ಹೇಳ್ತಿದ್ದಾರೆ. ವಿಡಿಯೋವನ್ನ ಮಾಡಿಸಿದ್ದು ಡಿಕೆ ಶಿವಕುಮಾರ್ ಅವರ, ಅಥವಾ ಮಾಡುವಂತ ಡಿಕೆ ಹೇಳಿದ್ರ, ಅಥವಾ ಸರ್ಕಾರ ಇಷ್ಟು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡುವಂತೇನಾದ್ರೂ ಹೇಳಿತ್ತ? ಸಮರ್ಥನೆಗೂ ಒಂದು ಮಿತಿ ಅನ್ನೋದು ಬೇಡವಾ? ಬಡವರ ದುಡಿಯುವ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಅನಾಚಾರ ನಡೆದ್ರೆ ಅದನ್ನ ವಿಡಿಯೋ ಮಾಡಿದ್ಯಾರು, ಹಂಚಿದ್ಯಾರು, ಅವರದ್ದೇ ಷಡ್ಯಂತ್ರ ಅಂತೀರಲ್ಲ, ಸ್ವಲ್ಪವೂ ಮಾನವೀಯತೆ ಅನ್ನೋದು ನಿಮ್ಗಿಲ್ವಾ? ಈಗ ವಿಡಿಯೋ ಹೊರಬಂದು ಪಾಪಿಯ ಪ್ರಕರಣ ಬಯಲಾಗಿದೆ. ಇಲ್ದೇ ಇದ್ರೆ ಮತ್ತೆಷ್ಟು ಹೆಣ್ಣು ಮಕ್ಕಳ ಜೀವನಕ್ಕೆ ಈತ ರಾಕ್ಷಸ ಆಗ್ತಾ ಇದ್ನೋ ಏನೋ. ಬಿಜೆಪಿ ಜೆಡಿಎಸ್ ನಾಯಕರ ಪ್ರಕಾರ ವಿಡಿಯೋ ಲೀಕ್ ಆಗಿದ್ದೇ ಅಪರಾಧ, ಮಾಡಿದ್ದಲ್ಲ. ಹೌದು, ಅವ್ರ ಪ್ರಕಾರ ಇದು ಜಗತ್ತಿಗೇನಾದ್ರೂ ತಿಳಿದೇ ಇದ್ರೆ ಅವರ ಆಟಾಟೋಪ ನಿರಾತಂಕವಾಗಿ ಮುಂದುವರಿತಾ ಇತ್ತು. ಇದೇ ಇವರಿಗೆ ಬೇಕಾಗಿದ್ದದ್ದು. ಪ್ರಧಾನಿ ನರೇಂದ್ರ ಮೋದಿ ಪ್ರಜ್ವಲ್ ವಿದೇಶಕ್ಕೆ ಹೋಗಿದ್ದೇ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕೃಪೆಯಿಂದ ಅಂದಿದ್ದಾರೆ. ಮೊನ್ನೆ ಜೋಶಿ ಕೂಡ ರೇವಣ್ಣ ಜೊತೆ ಸಿದ್ದರಾಮಯ್ಯ ಆಪ್ತರಾಗಿದ್ದಾರೆ, ಪ್ರಜ್ವಲ್ ವಿದೇಶಕ್ಕೆ ಹೋಗೋ ಹಿಂದೆ ಅವರ ಸಹಕಾರ ಇದೆ ಅಂತ ಹೇಳಿದ್ರು. ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳೋ ಪ್ರಕಾರ ಅಶ್ಲೀಲ ವಿಡಿಯೋದ ಸ್ಕ್ರಿಪ್ಟ್ ರೈಟರ್ ಸಿದ್ದರಾಮಯ್ಯನವರು, ಪ್ರೊಡ್ಯೂಸರ್ ಡಿಕೆ ಶಿವಕುಮಾರ್ ಅವರು. ಅಶೋಕ್ ಅವರ ಪ್ರಕಾರ ಈ ಚಿತ್ರದ ಹೀರೋ ಪ್ರಜ್ವಲ್ ರೇವಣ್ಣನ. ಪ್ರಕರಣವನ್ನ ಸಮರ್ಥನೆ ಮಾಡೋ ಭರದಲ್ಲಿ ಇಂತಹ ಅಸಂಬದ್ಧ ಹೇಳಿಕೆಯನ್ನ ಅಶೋಕ್ ಅವರು ನೀಡ್ತಿರುವುದೇ ದುರ್ದೈವ. ಆದ್ರೆ ಈಗ ಪೆನ್ಡ್ರೈವ್ ಹಂಚಿದ್ದು ಸರ್ಕಾರ ಅಂತಿದ್ದಾರೆ. ಇತ್ತ ಅವರ ವಿರುದ್ಧ ಷಡ್ಯಂತ್ರ ಮಾಡಿ ಅತ್ತ ಬಚಾವ್ ಮಾಡೋಕೆ ಪ್ರಯತ್ನ ಮಾಡಿದ್ರ? ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ.